ಓಂ ನೀಲಾಂಜನಾ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ಓಂ ಶಂ ಶನೇಶ್ಚರಾಯ ಸ್ವಾಹ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಪ್ರತಿಯೊಂದು ನಕ್ಷತ್ರದ ಮಾಹಿತಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇನೆ. ಪ್ರತಿಯೊಬ್ಬರು ನೋಡ್ತಾ ಇದ್ದೀರಾ ಅಂತ ತುಂಬ ಸಂತೋಷ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಪುಷ್ಯ ನಕ್ಷತ್ರದವರ ಇಡೀ ಜೀವನದ ಮಹತ್ವ ಹೇಗಿರುತ್ತೆ, ಯಾವ ದೋಷ ಕಾಡ್ತದೆ ಪುಷ್ಯ ನಕ್ಷತ್ರದವ್ರಿಗೆ, ಈ ದೋಷಕರ ಪರಿಹಾರ ಮಾಡಿಕೊಂಡಿದ್ದೆ ಆದರೆ ನಿಮಗೆ ಜೀವನದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಲಾಭ ಪ್ರಾಪ್ತಿ ಅಂತ ಕೂಡ ನೋಡಿದ್ವಿ. ಇದು ಅಷ್ಟೇ ಸತ್ಯ ಕೂಡ. ಪುಷ್ಯ ನಕ್ಷತ್ರ ನರಿಶಿಂಗ್ ನಕ್ಷತ್ರ ಅಂತ ಕೂಡ ಕರೆದ್ವಿ. ನರಿಶಿಂಗ್ ಅಂದರೆ ಪೋಷಣೆ ನಕ್ಷತ್ರ, ಯಾರನ್ನು ಪೋಷಣೆ ಮಾಡ್ತಕ್ಕಂಥ ನಕ್ಷತ್ರದವರು ನೋಡಿ. ಮ್ಯಾಕ್ಸಿಮಮ್ ಈ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸೇವಾ ಮನೋಭಾವದ ವೃತ್ತಿ ಇರ್ತದೆ, ಆದಷ್ಟು ಕೇರಿಂಗ್ ನೇಚರ್ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ನಾವು ನೋಡ್ಬೋದು, ನೀವು ಪುಷ್ಯ ನಕ್ಷತ್ರದಲ್ಲಿ ಈ ಸ್ವರ್ಣಬಿಂದು ಇದನ್ನೆಲ್ಲ ಆಗ್ತಕ್ಕಂಥದ್ದಿರುತ್ತೆ. ನರೀಶಿಂಗ್ ಅಂದರೆ ಕಾಪಾಡ್ತಕ್ಕಂಥದ್ದು, ಪ್ರೊಟೆಕ್ಟ್ ಮಾಡ್ತಕ್ಕಂಥದ್ದು, ಯಾವುದೇ ರೋಗ ರುಜಿನಗಳಾಗಿರ್ಬೋದು, ಮತ್ತೊಂದಾಗಿರ್ಬೋದು. ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ ನೋಡಿ. ಪುಷ್ಯ ನಕ್ಷತ್ರಕ್ಕೆ ಹೋಗೋದಕ್ಕಿಂತ ಮೊದಲು ಒಂದು ಸರಳವಾಗಿರ್ತಕ್ಕಂಥ ಮಾಹಿತಿ. ಯಾರ್ಯಾರು ಸುದೀರ್ಘವಾಗಿರ್ತಕ್ಕಂಥ ಕಾಯಿಲೆಯಿಂದ ಬಳಲ್ತಾ ಇದ್ದೀರೋ, ತುಂಬ ಮಾತ್ರ ತಗೊಳ್ಳೇಬೇಕಪ್ಪ, ಪ್ರತಿ ದಿವಸ ತಗೊಳ್ಳೇಬೇಕು, ಏನು ರೆಡ್ಯೂಸ್ ಆಗ್ತಿಲ್ಲ ಆರೋಗ್ಯದಲ್ಲಿ, ಈ ಶುಗರ್ ಆಗಿರ್ಬೋದು, BP patient ಆಗಿರ್ಬೋದು, ಇನ್ನೂ ಇತರ ಕಾಯಿಲೆಗಳಾಗಿ ಯಾವುದೋ ಸುದೀರ್ಘವಾಗಿ ನಾವು ಟ್ಯಾಬ್ಲೆಟ್ ತೊಗೊಳ್ತೀನಿ ಅಂತಕ್ಕಂಥವ್ರಿಗೆ ನೋಡಿ, ಪುಷ್ಯ ನಕ್ಷತ್ರ ಇರ್ತಕ್ಕಂಥ ಸಮಯವನ್ನು ನೋಡ್ಕೊಳ್ಳಿ. ಇಂದಿನ ದಿನ ಒಂದು 3 ಅಥವಾ 2 ದಿನ ತುಂಬ ಎಸೆನ್ಷಿಯಲ್ನ ನುಂಗ್ಲೇಬೇಕು ಗುರುಗಳೇ ಪ್ರತಿ ದಿವಸ ಅಂತಕ್ಕಂಥವ್ರು 1 ಡೇ ಅಥವಾ 2 ಡೇಸ್ ಲೆಫ್ಟ್ ಮಾಡಿ ತದನಂತರ ಪುಷ್ಯ ನಕ್ಷತ್ರ ಇರ್ತಕ್ಕಂಥದ್ದು, ಅದರಲ್ಲೂ ಶನಿವಾರಗಳೊಂದು ಬಂದರೆ ಭಾಳಷ್ಟು ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಸಿಗುತ್ತೆ. ಪುಷ್ಯ ನಕ್ಷತ್ರ ಇರ್ತಕ್ಕಂಥ ಸಮಯದಲ್ಲಿ ಅಥವಾ ಗುರುವಾರ ಪುಷ್ಯ ನಕ್ಷತ್ರ ಬಂದರೂ ಬಹಳ ಅತ್ಯುತ್ತಮವಾಗಿ ಗುರು ಪುಷ್ಯಾಮೃತ ಯೋಗ ಅಂತ ಕೂಡ ಕರೆದ್ವಿ. ಆ ಒಂದು ದಿನದಲ್ಲಿ ನೀವು ಪುನಃ ನೀವು ನುಂಗ್ತಕ್ಕಂಥ ಮಾತ್ರೆಗಳನ್ನು ಕಂಟಿನ್ಯೂ ಮಾಡ್ತಕ್ಕಂಥ ಕೆಲಸ ಮಾಡಿ. ಯೂಶಲಿ ನಿಮಗೆ ಆರೋಗ್ಯದಲ್ಲಿ ಬರ್ತಕ್ಕಂಥ, ಅಂದರೆ ತುಂಬ ಸುದೀರ್ಘವಾಗಿ ಬರ್ತಕ್ಕಂಥ ಒಂದು ಕಾಲದಲ್ಲಿ ನೀವು ಮಾತ್ರೆಗಳ ಪ್ರಮಾಣ ಕೂಡ ಕಡಿಮೆ ಆಗ್ತಾ ಬರುತ್ತೆ, ಆರೋಗ್ಯದಲ್ಲಿ ಚೂರು ಅಭಿವೃದ್ಧಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಸುದೀರ್ಘ ಅಂದರೆ ತುಂಬ ಇದ್ದೇ ಇರುತ್ತೆ. ನಾನ್ ಕ್ಯೂರಬಲ್ ಡಿಸೀಸ್ ಅಂದರೆ we can not do nothing, ಏನು ಮಾಡಲಿಕ್ಕಾಗಲ್ಲ. ಬಟ್ ಏನಾಗುತ್ತೆ, ಮಾತ್ರೆ ನುಂಗ್ತಕ್ಕಂಥದ್ದು ರಿಡಕ್ಷನ್ ಪರ್ಪಸ್ ಕೂಡ ಆಗ್ತದೆ. ಇದು ಪುಷ್ಯ ನಕ್ಷತ್ರಕ್ಕೆ ಇರ್ತಕ್ಕಂಥ ಪವರ್ ಕೂಡ ಅಂತೀವಿ. ನೋಡೋಣ, ಪುಷ್ಯ ನಕ್ಷತ್ರದವ್ರಿಗೆ ಯಾವ ಗ್ರಹ ಆಡಳಿತ ಮಾಡುತ್ತೆ. ಪುಷ್ಯ ನಕ್ಷತ್ರ ಶನಿ ಗ್ರಹ ಆಡಳಿತ ಮಾಡ್ತಕ್ಕಂಥದ್ದು, ಪುಷ್ಯ ನಕ್ಷತ್ರಕ್ಕೆ ಅಧಿಪತಿ. ಇದು ಬರ್ತಕ್ಕಂಥದ್ದು ಕಟಕ ರಾಶಿಯಲ್ಲಿ 4 ಪಾದಗಳು ಬರ್ತದೆ. ನೋಡಿ, ಯಾವ ಯಾವ ಗುಣ ಇರುತ್ತೆ, ಯಾವ ಗಣದವರು, ಯಾವ ನಾಡಿ ಇರ್ತಕ್ಕಂಥದ್ದು, ಪ್ರತಿಯೊಂದು ಮಾಹಿತಿ ತಿಳ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ಇವರಿಗೆ ದೇವಗುಣ ಅಂತ ಕೊಡೋದು. ಯಾವ ಗಣ ಇರುತ್ತೆ? ದೇವಗಣ ಇರ್ತಕ್ಕಂಥದ್ದು. ಶನಿಗ್ರಹ ಆಡಳಿತ ಮಾಡುತ್ತೆ. ಪ್ರಾಣಿ ಯಾವುದು? ಕುರಿ ಅಂತ ನೋಡಿದ್ವಿ. ಹಾಗೆ ಯೋನಿ ಪುರುಷ ಯೋನಿ ಇರ್ತಕ್ಕಂಥದ್ದು. ಪಂಚಭೂತ ಮಹಾತತ್ವದಲ್ಲಿ ಇವರಿಗೆ ನೀರು ಅಂದರೆ ಒಂದು ಪಂಚಭೂತ ಆಡಳಿತ ಮಾಡ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಬಣ್ಣ ಕಪ್ಪು ಮಿಶ್ರಿತ ಕೆಂಪು ಅಂತ ನೋಡಿದ್ವಿ. ಹಾಗೆ ಗುಣ ತಾಮಸ್ ಗುಣ. ಸ್ವಲ್ಪ ತಾಮಸ್ ಗುಣ ಅಂದರೆ ಸ್ವಲ್ಪ ಹೊಟ್ಟೆ ಕಿಚ್ಚಿನ ಗುಣ ಜಾಸ್ತಿ ಇರ್ತದೆ. ಎಲ್ಲದು ನನಗೆ ಬೇಕು ಅಂತಕ್ಕಂಥದ್ದು, ಹೊಟ್ಟೆ ಉರಿ ಗುಣ ಅಂತ ನೋಡ್ತೀವಿ. ಬೇಜಾರು ಮಾಡ್ಕೊಬೇಡಿ, ಇದು ತಾಮಸ ಗುಣ ಅದೇ ತತ್ತಿ ಇರುತ್ತೆ. ಹಾಗೆ ತ್ರಿಮೂರ್ತಿ, ಯಾವುದು ತ್ರಿಮೂರ್ತಿಯನ್ನು ನೀವು ಪೂಜೆ ಮಾಡಬೇಕು? ವಿಷ್ಣುವಿನ ಆರಾಧನೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಅಥವಾ ಬ್ರಹ್ಮನ ಆರಾಧನೆ ವಿಷ್ಣು ಅಂತ ಕೂಡ ನೋಡಿದ್ವಿ. ಹಾಗೆ ಗೋತ್ರ ಮರೀಚಿ ಗೋತ್ರ ಅಂತ ಕೂಡ ನೋಡಿದ್ವಿ. ದಿಕ್ಕು ಪೂರ್ವ ದಿಕ್ಕು ಆಡಳಿತ ಮಾಡ್ತಕ್ಕಂಥದ್ದು, ನಾಡಿ ಮಧ್ಯ ನಾಡಿ ಇರ್ತಕ್ಕಂಥದ್ದು. ಒಂದನೇ ಪಾದದಲ್ಲಿ ಯಾರ್ಯಾರು ಹುಟ್ಟಿದ್ದೀರೋ ಅವ್ರಿಗೆ ಹಾಕಂ ಹೂವಿಂದ ಪ್ರಾರಂಭ, HU ಅಂತ ಕೂಡ ಹೇಳಿದ್ವಿ. ಎರಡನೇ ಪಾದ ಹೇ, HE ಅಂತ ನೋಡ್ಬೋದು. ಹೇ ಆಕೆತೋ ಹೇ ಅಂತ ಕೂಡ ನಾವು ನೋಡ್ತೇವೆ. ಜೊತೆಗೆ ಮೂರನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಹೋ ಇಂದ ಅಕ್ಷರ ಸ್ಟಾರ್ಟ್ ಆಗುತ್ತೆ, HO ಕೂಡ ಹಾಕೋಬೋದು. ಹಾಗೆ ನಾಲ್ಕನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಡಿ ಡಾ ಇಂದ ಸ್ಟಾರ್ಟ್ ಆಗುತ್ತೆ. ಹಾಗೆ ಪುನರ್ವಸು ಅಂದರೆ ಪುಷ್ಯ ನಕ್ಷತ್ರದ ಒಂದನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಯಾವ ನವಾಂಶ ಅಂತ ನೋಡೋದಾದರೆ, ಒಂದನೇ ಪಾದದ ನವಾಂಶ ಅಂದರೆ ಒಂದನೇ ಪಾದ ಪುಷ್ಯ ನಕ್ಷತ್ರದಲ್ಲಿ ಹುಟ್ಟಿದ್ದೀರಿ ಅಂದರೆ ಸಿಂಹರಾಶಿ ನವಾಂಶ ಆಗ್ತಕ್ಕಂಥದ್ದು ಕೂಡ ಆಗುತ್ತೆ. ಅದೇ ಎರಡನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಕನ್ಯಾ ರಾಶಿ ನವಾಂಶ, ಹಾಗೆ ಮೂರನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ತುಲಾರಾಶಿ ನವಾಂಶ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ನಾಲ್ಕನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ವೃಶ್ಚಿಕ ರಾಶಿ ನವಾಂಶ ಆಗ್ತಕ್ಕಂಥದ್ದು ಇರುತ್ತೆ. ನೋಡಿ, ಪುಷ್ಯ ನಕ್ಷತ್ರ ಅಂದ ಕ್ಷಣಕ್ಕೆ ಭಾಳಷ್ಟು ಇವ್ರಿಗೆ ಪ್ರೀತಿಯ ಮನೋಭಾವ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ತೇವೆ. ಪುಷ್ಯ ನಕ್ಷತ್ರದವರು ತುಂಬ ಕೇರಿಂಗ್ ನೇಚರ್, ತಾಯಿಯ ಗುಣ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಆದರೆ ಪುಷ್ಯ ನಕ್ಷತ್ರ ಒಂದನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ವಿಪರೀತವಾದಂಥ ಕೋಪ ಜಾಸ್ತಿ. ನೀವು ನೋಡಿರ್ಬೋದು, ತುಂಬ ಸೌಮ್ಯವಾಗಿ ಕಾಣ್ತಕ್ಕಂಥದ್ದಿರುತ್ತೆ. ಪುಷ್ಯ ನಕ್ಷತ್ರದಲ್ಲಿ ಯಾರು ಹುಟ್ಟಿದ್ರೋ ತುಂಬಾ ಸೌಮ್ಯವಾಗಿರ್ತಕ್ಕಂಥವ್ರು. ಆದರೆ ಇವ್ರಿಗೆ ಕೋಪ ಬಂದರೆ ಮಾತ್ರ ಇದ್ದಕ್ಕಿದ್ದ ಹಾಗೆ ಕೋಪ ಬರ್ತದೆ. ಇದೇ ದೊಡ್ಡ ಸಮಸ್ಯೆ. ಚೆನ್ನಾಗಿರ್ತಾರೆ, ಇದ್ದಕ್ಕಿದ್ದಾಗ ಏನೋ ಒಂದು ಮಾತಂದ ಅಂತ ಮುನ್ಸ್ಕೊಳ್ತಕ್ಕಂಥ ಗುಣ. ಹಾಗೆ ಎರಡನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರು ತುಂಬ ಲೆಕ್ಕಾಚಾರದ ಗುಣ ಇರ್ತಕ್ಕಂಥವ್ರು ಇರುತ್ತೆ. ಫ್ಯಾಮಿಲಿಯ ಬಗ್ಗೆ ತುಂಬ ಕಾನ್ಸಂಟ್ರೇಷನ್ ಮಾಡ್ತಕ್ಕಂಥದ್ದು ಕೂಡ ಆಗುತ್ತೆ. ತುಂಬಾ ಅವ್ರಿಗೆ ಒಂದು ಯಾವುದೇ ಒಂದು ವಿಚಾರದಲ್ಲೂ ಕೂಡ ಲೆಕ್ಕದ ವಿಚಾರ ಬಹಳ ಸ್ಟ್ರಿಕ್ಟ್ ಇರ್ತಕ್ಕಂಥ ಪರ್ಸನ್ ಕೂಡ ನಾವು ನೋಡ್ತೇವೆ. ಸ್ವಲ್ಪ ಮಟ್ಟಿಗೆ ಈಗೋಸ್ಟಿಕ್ ನೇಚರ್ ಜಾಸ್ತಿ ಇರ್ತಕ್ಕಂಥ ವ್ಯಕ್ತಿತ್ವ ಈ ಎರಡನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ನಾವು ತೋರಿಸ್ತದೆ. ಅದೇ ಮೂರನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಮನಸ್ಥಿತಿ ಸರಿ ಮಾಡ್ಕೋಬೇಕು. It's a very very important. ಯಾರ್ಯಾರು ಮೂರನೇ ಪಾದದಲ್ಲಿ ಹುಟ್ಟಿದ್ರೋ ತುಲಾ ನವಾಂಶ ಬರ್ತದೆ.
ತುಲಾರಾಶಿ ಸ್ವಲ್ಪ ಫ್ಲಕ್ಚುಯೇಟಿಂಗ್, ಈಗ ಇದ್ದಿದ್ದು ಮನಸ್ಸಿಗೆ ಇರಲ್ಲ. ಒಂದ್ಸತಿ ಮನಸ್ಸು ಹೇಳ್ತದೆ ಮೂರನೇ ಪಾದದಲ್ಲಿ ಹುಟ್ಟ, ಏ ಬಿಡಪ್ಪ ಈ ಕೆಲಸ ಇವತ್ತು ಮಾಡೋಣ, ಆದರೆ ಸ್ವಲ್ಪ ಮಟ್ಟಿಗೆ ಅದನ್ನು ಪೋಸ್ಟ್ಪೋನ್ ಮಾಡ್ತಕ್ಕಂಥದ್ದೇ ಜಾಸ್ತಿ ನೋಡ್ತದೆ. ಫರ್ಮ್ನೆಸ್ ಸ್ವಲ್ಪ ಕಷ್ಟ ಆಗ್ತದೆ. ಅದನ್ನು ಅವ್ರಿಗೆ ಆ್ಯಕ್ಚುಲಿ ಅದನ್ನು ನೀವು ಹಿಡಿದಿಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಯಾರ್ಯಾರು ಈ ಮೂರನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಅದನ್ನು ನೋಡ್ಕೋಬೇಕಾಗುತ್ತೆ. ಹಾಗೆ ನಾಲ್ಕನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ವೃಶ್ಚಿಕ ರಾಶಿ ನವಾಂಶ, ಇವ್ರಿಗೂ ಸಹಿತ ನೋಡಿ ಸ್ವಲ್ಪ ಮಟ್ಟಿಗೆ ಕೋಪದ ವಾತಾವರಣ, ಆದರೆ ತುಂಬ ರಿಸರ್ಚ್ ರಿಲೇಟೆಡ್ ಮೈಂಡ್ ಕೂಡ ಆಗ್ತೀವಿ. ಜೊತೆಗೆ ಯಾರು ಪುಷ್ಯ ನಕ್ಷತ್ರದಲ್ಲಿ ಹುಟ್ಟಿದ್ರೋ ಭೂಮಿಯಿಂದ ನಾಲ್ಕನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರು ಭೂಮಿಯಿಂದ ಲಾಭ ಆಗ್ತಕ್ಕಂಥದ್ದು ನೋಡ್ತೀವಿ. ಜೊತೆಗೆ ಈ ಪೊಲೀಸ್ ಅಧಿಕಾರಿಗಳಾಗ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಪುನರ್ವಸ ಅಂದರೆ ಈ ಪುಷ್ಯ ನಕ್ಷತ್ರದಲ್ಲಿ ಹುಟ್ಟಿರ್ತವ್ರಿಗೆ ಸ್ವಲ್ಪ ಮಟ್ಟಿಗೆ ನೋಡಿ ಮಂದ ಬುದ್ಧಿ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಜೊತೆಗೆ ಸೈನಿಕ ವೃತ್ತಿ ಇರ್ತಕ್ಕಂಥದ್ದು ಜಾಸ್ತಿ ಇವರ ಜಾತಕದಲ್ಲಿ ತೋರ್ತದೆ, ಅಥವಾ ಪೊಲೀಸ್ ಅಧಿಕಾರಿಗಳಾಗ್ತಕ್ಕಂಥದ್ದು ಕೂಡ ಇರುತ್ತೆ. ನರ್ಸಿಂಗ್ ಹುದ್ದೆಗಳಲ್ಲಿ ಜಾಸ್ತಿ ಉತ್ತೀರ್ಣತೆಯನ್ನು ಕಾಪಾಡ್ತಕ್ಕಂಥದ್ದು ಇರುತ್ತೆ. ಸೇವಾ ವೃತ್ತಿಗಳು ಜಾಸ್ತಿ ಇವರ ಜಾತಕಕ್ಕೆ ಆಗ್ಬರ್ತದೆ. ಪುಷ್ಯ ನಕ್ಷತ್ರದವ್ರಿಗೆ ನೋಡಿ ಕೇರಿಂಗ್ ನೇಚರ್ ಇರೋದ್ರಿಂದ ಈ ವೃತ್ತಿಗಳಲ್ಲಿ ತುಂಬ ಒಂದು ಅನುಭವದ ವಾತಾವರಣ ಆದಷ್ಟು ಕೂಡ ಇವ್ರಿಗೆ ಆ ಒಂದು ಕೇಪಬಿಲಿಟಿ ಜಾಸ್ತಿ ಬರುತ್ತೆ. ಸ್ನೇಹಿತರೆ, ಪುಷ್ಯ ನಕ್ಷತ್ರ ನೋಡಿ, ಪುಷ್ಯ ನಕ್ಷತ್ರ ಶನಿಯ ನಕ್ಷತ್ರ ಆಗಿರೋದ್ರಿಂದ ಒಂದು ನ್ಯೂನತೆ ಇವರಲ್ಲಿ ಕಾಡುತ್ತೆ. ಬೇಕಾದರೆ ನೀವು ಅಬ್ಸರ್ವ್ ಮಾಡ್ಕೋಬೋದು. ಯಾವುದೇ ಕೆಲಸಗಳು, ಅಭಿವೃದ್ಧಿಗಳು ಮತ್ತು ಯಾವುದೇ ಒಂದು ಇದಾದರೂ ಕೂಡ ಇವರಲ್ಲಿ ಸ್ವಲ್ಪ ಮಟ್ಟಿಗೆ ಅರ್ಧದಲ್ಲಿ ಕಟ್ಟಾಗಿ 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 ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಒಮ್ಮೆ ಹೇಳ್ಬೇಕು ಅಂದರೆ ಪುಷ್ಯ ನಕ್ಷತ್ರದವ್ರಿಗೆ ಒಮ್ಮೊಮ್ಮೆ ಎಜುಕೇಷನಲ್ಲೂ ಕೂಡ ಕೆಲವೊಂದು ನ್ಯೂನತೆಗಳು ಕಾಡಿ ಎಜುಕೇಷನ್ ಕಟ್ಟಾಗ್ತಕ್ಕಂಥದ್ದು ಸಂದರ್ಭದಲ್ಲಿ ಬರುತ್ತೆ. ಇದು ಮ್ಯಾಕ್ಸಿಮಮ್ ಬರೀ ನಕ್ಷತ್ರದಿಂದ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ, ಅವರವರ ಜಾತಕದಲ್ಲಿ ನೋಡ್ಕೋಬೇಕಾಗ್ತದೆ. ಚತುರ್ಥ ಭಾವ ಹೇಗಿದೆ, ಯಾವ ಒಂದು ಅಂಶದಲ್ಲಿ ಹೋಗಿದೆ, ಹಾಗೆ ಯಾವ ಒಂದು ಅಭಿವೃದ್ಧಿ ಕೊಡ್ತದ ಚತುರ್ಥ ಭಾವ ಅಂತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಈ ನಾಲ್ಕರ ಪಾದ ಶನಿಯ ನಕ್ಷತ್ರ ಸ್ವಲ್ಪ ಮಟ್ಟಿಗೆ ಇಲ್ಲಿ ಕೆಲವೊಂದು ಬಾರಿ ಈ ಶನಿಯ ನಕ್ಷತ್ರದಲ್ಲಿ ಹುಟ್ಟಿ ಚತುರ್ಥ ಭಾವದಲ್ಲಿ ಶನಿ ಇದ್ದು ಸಹಿತವಾಗಿ ಕೆಲವೊಮ್ಮೊಮ್ಮೆ ಎಜುಕೇಷನ್ ಬ್ರೇಕ್ ಡೌನ್ ಆಗಿ ಮತ್ತು ತದನಂತರ ನಾವು ಪುನರಾವರ್ತನೆ ಮಾಡ್ತಕ್ಕಂಥದ್ದು ನಾವು ನೋಡ್ತೇವೆ. ಸ್ನೇಹಿತರೆ, ಯಾರ್ಯಾರು ಪುಷ್ಯ ನಕ್ಷತ್ರದಲ್ಲಿ ಹುಟ್ಟಿದ್ದೀರೋ ಅವ್ರಿಗೆಲ್ಲ ಮ್ಯಾಕ್ಸಿಮಮ್ ಅಭಿವೃದ್ಧಿಗೋಸ್ಕರ ಯಾಕೆ ಈ ರೀತಿಯಾದಂಥ ಸಮಸ್ಯೆಗಳು ಬರುತ್ತೆ, ಸರಿಯಾಗಿ ಗ್ರೋತ್ ಸಿಗಲ್ಲ ಅಂತಕ್ಕಂಥದ್ದು ಕಾರಣ ರಾಹುವಿನ ದೋಷ ಕಾಡ್ತದೆ. ಈ ರಾಹು ದೋಷ ಕಾಡ್ದಾಗ ಏನಾಗುತ್ತೆ ಅಂದರೆ ಯೂಶಲಿ ಅವ್ರಿಗೆ ಅರ್ಧಕ್ಕೆ ಎಲ್ಲ ಕೆಲಸ ಅರ್ಧ ಮಾಡ್ತಾರೆ, ಬಿಡ್ತಾರೆ, ಮತ್ತೊಂದು ಕೆಲಸ ಮಾಡ್ತಾರೆ, ಅರ್ಧ ಬಿಡ್ತಾರೆ, ಇನ್ನೊಂದು ಕೆಲಸ ಮಾಡ್ತಾರೆ, ಅರ್ಧ ಬಿಡ್ತಾರೆ. ಇದೇ ರೀತಿಯಾಗಿ ನ್ಯೂನತೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಹಾಗಾಗಿ ಇವ್ರಿಗೆ ಏನು ಒಂದು ಸರಳವಾಗಿರ್ತಕ್ಕಂಥ ಪರಿಹಾರ, ಯಾರ್ಯಾರು ಪುಷ್ಯ ನಕ್ಷತ್ರದಲ್ಲಿಟ್ಟಿದ್ದಾರೋ ಬ್ಯೂಟಿಫುಲ್ ರೆಮಿಡೀಸ್ ಇದನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಬದಲಾವಣೆ ಸಿಕ್ಕೇ ಸಿಗುತ್ತೆ. ರಾಹುವಿನ ದೋಷ ಪರಿಹಾರಕ್ಕೋಸ್ಕರ ನೀವು ಶನಿವಾರಗಳಂದು, ಯಾರ್ಯಾರು ಪುಷ್ಯ ನಕ್ಷತ್ರದಲ್ಲಿ ಹುಟ್ಟಿದ್ದೀರೋ ಸರಿಯಾಗಿ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. ಶನಿವಾರಗಳಂದು ಅಟ್ಲೀಸ್ಟ್ ಬೆಳಗ್ಗೆ ಎದ್ದ ತಕ್ಷಣ ಮುಖ ತೊಳ್ಕೊಂಡಾದರೂ ಹೋಗಿ ಅಡ್ಡಿಲ್ಲ, ಶುಭ್ರವಾಗಿ ಆದರೂ ಹೋಗಿ ತೊಂದರೆ ಇಲ್ಲ. ಯಾರ್ಯಾರು ಪುಷ್ಯ ನಕ್ಷತ್ರದ ಹುಟ್ಟಿದ್ರೆ ಶನಿವಾರಗಳಂದು ಮಾತ್ರ ಪವಿತ್ರವಾಗಿ ಹೋಗಿ, ಆದಷ್ಟು ಕೂಡ ಅರಳಿ ಮರದ ಬುಡಕ್ಕೆ ನೀರನ್ನು ಹಾಕಿ ಪ್ರದಕ್ಷಿಣೆಯನ್ನು ಮಾಡಿ. ಖಂಡಿತವಾಗಿ 9 ಪ್ರದಕ್ಷಿಣೆ. ಯಾವುದಾದ್ರೂ ಮಂತ್ರ ಬಂದರೆ ಹೇಳಿ, ಅಥವಾ ನಿಮಗೆ ಏನಾದರೂ ಮಂತ್ರ ಗೊತ್ತಿದ್ದರೆ ಮೂಲತೋ ಬ್ರಹ್ಮರೂಪಾಯ ಅಗ್ರತೋ ವಿಷ್ಣುರೂಪಿಣೆ ಮಧ್ಯತೋ ವಿಷ್ಣುರೂಪಿಣೆ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯ ನಮೋಸ್ತುತೆ. ನೋಡಿ, ಇನ್ನೊಮ್ಮೆ ಹೇಳ್ತೀನಿ ಮಂತ್ರ, ಸಾಧ್ಯವಾದರೆ ಈ ಮಂತ್ರವನ್ನು ನೋಟ್ ಮಾಡ್ಕೊಳ್ಳಿ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೆ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯ ನಮೋಸ್ತುತೆ. ಈ ಮಂತ್ರ ಹೇಳಕ್ ಬಂದರೆ ಹೇಳಿ, ಇಲ್ಲ ಗುರುಗಳೇ ನನಗೆ ಬರಲ್ಲ ಮಂತ್ರ ಅಂದರೆ ನಿಮಗೆ ಯಾವ ಮಂತ್ರ ಬರುತ್ತೋ ಆ ಮಂತ್ರವನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ. ಬೆಳಗ್ಗೆ ಶನಿವಾರ 6ರಿಂದ 7 ಗಂಟೆ ಮುಂಜಾನೆಯ ಸಮಯದಲ್ಲಿ ನೀವು ನೀರನ್ನು ಹಾಕಿ ಅರಳಿದ ಬುಡಕ್ಕೆ ನಮಸ್ಕಾರವನ್ನು, ಬೇರನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ, ಪ್ರದಕ್ಷಿಣೆಯನ್ನು ಮಾಡಿ ಒಂದು 2-3 ನಿಮಿಷ ಅಲ್ಲೇ ಕೂತ್ಕೊಂಡಿದ್ದು ತದನಂತರ ಬೇರೆ ಕೆಲಸಗಳನ್ನು ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ. ಇದರಿಂದ ಬ್ಯೂಟಿಫುಲ್ಲಾಗಿ ನಿಮಗೆ ಅತ್ಯುತ್ತಮವಾಗಿರ್ತಕ್ಕಂಥ ಲಾಭ ಪ್ರಾಪ್ತಿಯಾಗ್ತದೆ. ನಿಮ್ಮ ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ದೂರ ಆಗ್ತದೆ. ಭಾಳ ಅತ್ಯುತ್ತಮ ಸರಳವಾಗಿರ್ತಕ್ಕಂಥ ಮಾಹಿತಿ. ಹಾಗೆ ವಿಶೇಷವಾಗಿ ನಾವು ಪುಷ್ಯ ನಕ್ಷತ್ರದವ್ರಿಗೆ ದೇವಸ್ಥಾನ, ಯಾವ ದೇವಸ್ಥಾನವನ್ನು ಭೇಟಿ ಮಾಡಿದ್ರೆ ಯೂಶ್ವಲಿ ವರ್ಷಕ್ಕೊಂದು ಸಾರಿ ಹೋಗ್ತಕ್ಕಂಥದ್ದು ಕೂಡ ಭಾಳ ಮುಖ್ಯ ಆಗ್ತದೆ. ನೋಡಿ, ಪುಷ್ಯ ನಕ್ಷತ್ರದವ್ರಿಗೆ ತಮಿಳ್ನಾಡು ಹತ್ರ ಇರ್ತಕ್ಕಂಥ ಕುಂಭಕೋಣಂ ಹತ್ರ ಇರ್ತಕ್ಕಂಥ ರಾಹುಸ್ಥಲಂ ಅಂತ ಕರಿತೀವಿ. ಕುಂಭಕೋಣಂ ಹತ್ರ ಇರ್ತಕ್ಕಂಥದ್ದು ರಾಹುಸ್ಥಲಂ, ಶಿವನ ಆರಾಧನೆ, ತ್ರಿಗುಣೇಶ್ವರ ಇರ್ತಕ್ಕಂಥ ದೇವಾಲಯ ಅಂತ ನೋಡಿದ್ವಿ. ತ್ರಿಗುಣೇಶ್ವರ ಇರ್ತಕ್ಕಂಥ ದೇವಾಲಯ ಖಂಡಿತ ಸಾಧ್ಯವಾದರೆ ಅಲ್ಲಿ ಒಮ್ಮೆ ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ. ಪುಷ್ಯ ನಕ್ಷತ್ರ ರೀಚಾರ್ಜ್ ಆಗುತ್ತೆ. ಇದನ್ನು ಆಗಿಂದಾಗೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ನೋಡಿ, ಇಷ್ಟು ಮಾಹಿತಿ ನಿಮಗೆ ಅತ್ಯುತ್ತಮವಾಗಿರ್ತಕ್ಕಂಥ ಜೀವನದಲ್ಲಿ ಬದಲಾವಣೆಯನ್ನು ತರುತ್ತೆ. ಯಾರ್ಯಾರು ಪುಷ್ಯ ನಕ್ಷತ್ರದಲ್ಲಿ ಹುಟ್ಟಿದ್ರೋ ಈ ಸರಳವಾಗಿರ್ತಕ್ಕಂಥ ಮಾಹಿತಿಯನ್ನು ನೀವು ಫಾಲೋಅಪ್ ಮಾಡಿ, ಹಾಗೆ ಸರಳವಾಗಿರ್ತಕ್ಕಂಥ ಪರಿಹಾರಗಳನ್ನು ಫಾಲೋಅಪ್ ಮಾಡಿ, ನಿಜವಾಗ್ಲೂ ಬ್ಯೂಟಿಫುಲ್ ಆಗುತ್ತೆ. ಈ ರಾಹುದೋಷ ನಿರ್ಮೂಲನೆ ಆಗ್ತಕ್ಕಂಥದ್ದು ಕೂಡ ಇರುತ್ತೆ. ಇಷ್ಟು ಈ ಮಾಹಿತಿ. ಯಾರು ನಮ್ಮ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.